ನಂಬರ್ ಒನ್ ಯಾವತ್ತು ಅರ್ಥ ಆಯ್ತಾ ಈ ಸಲ ನ್ಯಾಷನಲ್ ಅವಾರ್ಡ್ ಬರ್ಲೇಬೇಕು ಎಸ್ ಸೂಪರ್ ಬರ್ಲಿಲ್ಲ ಅಂದ್ರೆ ಇದು ಕರ್ನಾಟಕ ಇಂಡಸ್ಟ್ರಿಲ್ ಮಾಡರ ಮೋಸ ನೋಡ್ರಿ ಬ್ರೋ ಅವರು ಕರ್ನಾಟಕದಲಿ ನಂಬರ್ 1 ನೀರೋ ಟೀ ಬಾಲ್ಸ್ ಸೂಪರ್ ಸೂಪರ್ ನೆಕ್ಸ್ಟ್ ಸರ್ ಸೂ ಸರ್ ಸೂ 얘는 ಸೂಪರ್ ಟೀ ಬಾಲ್ಸ್ ಸೂಪರ್ ಬ್ರೋ ಅಪ್ಪಂ ಗುಟ್ಟಿ ನಮ್ಮಕಲ ಕೈಂದ ಏನೋ ಮಾಡಕಾಗಲ್ಲ ಇನ್ನು ಕೀಟಲೇ पडದ ಗೆದಬೇಕಂತೀವಾ ಟೀ ಬಾಲ್ಸ್ ಎಸ್ ಸ್ಟಾರ್ 31 ಗೋಲ್ ಬಾಸ್ ಬಾಸ್ ಟೀ ಬಾಸ್ ಎಸ್ ಬಾಸ್ ಟೀ ಬಾಸ್ ಅಣ್ಣಾ ಕಾಲಿ ಊಟಿಗೆ ಕಿಕಿಲು ನಮ್ಮ ಕರ್ನಾಟಕಕ್ಕೆ ಟೀ ಬಾಲ್ಸ್ ಬಾ ಬ್ರೋ ಜೈ ಡಿ ಬಾಸ್ ಜೈ ಡಿ ಬಾಸ್ ಬ್ರೋ ನಾವು ಯಾಕಿಂದ ಬಂದಿರೋದು ಬಾಸ್ ವಿಶ್ ಮಾಡಕ್ಕೆ ಹುಟ್ಟುಹಬ್ಬದ ಶುಭಾಶಯಗಳು ಡಿ ಬಾಸ್ ಚಾಮುಂಡೇಶ್ವರ ಎ ಸೂಪರ್ ಬಾಸ್ನಾಗ ಏನು ಮಾತಾಡುತ್ತೆ ಬಾಸ್ ಅದು ನಮ್ಮ ಡಿ ಬಾಸ್ ಅವ್ರಿಗೆ ಇರೋದು ಈ ಕ್ರೇಜಿ ಯಾರಿಗೂ ಇಲ್ಲ ಬಾಸ್ ನಾ ಅಂದ್ರೆ ಅಲ್ಲೇ ನೋಡ್ಕೊಂಡೇನ್ ಏನ್ ಮಾಡ್ತೀರಾ ಬಿಡಲ್ಲ ಹಾಗೆ ಡೆವಿನ್ ಟೀಸರ್ ನೋಡಿದ್ರಿ ಅದ್ರ ಬಗ್ಗೆ ಒಂದೆಡ್ ಮಾತು ಟೀಸರ್ ಬಗ್ಗೆ ಹೇಳ್ಬೇಕಾಟ ಮೂವಿನೇಜ್ ಮುಂದೆ ಮುಂದೆ ಬನ್ನಿ ಗಾಡಿ ಮುಂದೆ ಮುಂದೆ ಮನೆ ಮನೆ ಮುಂದೆ ಮನೆ ಮುಂದೆ ಸೂಪರ್ ಶುಭಾಶಯಗಳು ಬಾಸ್ ಕರ್ನಾಟಕ ಅರ್ಥ ಆಯ್ತಾ ಈ ಸಲ ನ್ಯಾಷನಲ್ ಅವಾರ್ಡ್ ಬರ್ಲೇಬೇಕು ಕಟ್ಟರಾಗೆ ಸೂಪರ್ ಬರ್ಲಿಲ್ಲ ಅಂದ್ರೆ ಇದು ಕರ್ನಾಟಕ ಇಂಡಸ್ಟ್ರಿಲ್ ಮಾಡಿರೋ ಮೋಸ ಸೂಪರ್ ಕರ್ನಾಟಕ ಕಿಂಗ್ ಕಿಂಗ್ ಮೇಕರ್